ತಿಳ್ಕೊಂಡು ಅವ ಪ್ರತಿನಿತ್ಯ ಕಾಯಕ ಮಾಡ್ತಿದ್ರಿ. ಅವನ ಕಾಯಕ ಏನಂತಂದ್ರ ಚಪ್ಪಲ್ ಹೊಲಿಯೋದು. ಅವನ ಕೆಲಸ ಏನಂದ್ರ ಚಪ್ಪಲ್ ಹೊಲಿಯೋದು. ರವಿದಾಸ್ ಅಂತ ಬಹಳ ದೊಡ್ಡ ಸಂತರಿ ಅವ, ಬಹಳ ದೊಡ್ಡ ಸಂತ. ಪ್ರತಿನಿತ್ಯ ಪಾಂಡುರಂಗ ಕೃಷ್ಣ ಪಾಂಡುರಂಗ ಕೃಷ್ಣ ದಿನದ ಇಪ್ಪತ್ತ ನಾಲ್ಕು ತಾಸು ಕಾಯಕ ಮಾಡ್ತಿದ್ದ, ಕಾಯಕ ಮಾಡ್ತಿದ್ದ. ಅವ ಎಲ್ಲಿ ಕೊಂಡಿರ್ತಿದ್ದ ಅಂತಂದ್ರ ಕಾಶಿ ವಿಶ್ವನಾಥ, ಈ ಕಡೆ ಏನಪ್ಪಾ ಅಂತಂದ್ರ ಗಂಗಾ ನದಿ, ನಟ್ಟ ನಡಬರ್ಕ ಚಪ್ಪಲ್ ಹೊಲಿಯಾಕ ಕೊಂಡಿರ್ತಿದ್ದ. ನಡಬರ್ಕಣೆ ಈ ಕಡೆ ವಿಶ್ವನಾಥ, ಈ ಕಡೆ ಗಂಗಾ, ನಡಬರ್ಕ ಚಪ್ಪಲ್ ಹೊಲಿಯಾಕ ಕೊಂಡಿರ್ತಿದ್ದ ಕಾಶಿಯೊಳಗೆ. ಅಲ್ಲಿ ಎಲ್ಲರೂ ಹೋಗುದು ಬರುದು ಮಾಡ್ತಿದ್ರು. ಅದರೊಳಗೆ ಒಬ್ಬ ವ್ಯಕ್ತಿ ಬಂದ. ಅವರು ಬಹುತೇಕ ಅಲ್ಲಿ ಚರಿತ್ರೆಯೊಳಗ, ರವಿದಾಸನ ಚರಿತ್ರೆಯೊಳಗ ಒಬ್ಬ ಬ್ರಾಹ್ಮಣ ಅಂತ ಬರೀತಾರೆ. ದಯವಿಟ್ಟು ಬ್ರಾಹ್ಮಣರು ಯಾರೂ ತಪ್ಪು ತಿಳ್ಕೊಬೇಡ್ರಿ, ಬರೆದದ್ದು ಹೇಳ್ತಿರ್ತೀನಿ ನಾನು. ಇಲ್ಲಿರ್ತಕ್ಕಂಥ ಬ್ರಾಹ್ಮಣರಂತೂ ಬಹುತೇಕ ನನಗೆ ಬಹಳಷ್ಟು ಗೌರವವನ್ನು ಕೊಟ್ಟರು, ಬಹಳಷ್ಟು ಪ್ರೀತಿಯಿಂದ ಕಂಡ್ರು. ಈ ಸಂಸ್ಥೆಯ ಉಪಾಧ್ಯಕ್ಷರು ಪ್ರತಿನಿತ್ಯ ನನಗಿಲ್ಲಿ ಆ, ಊಟಕ್ಕೆ ತಂದು ಕೊಡ್ತಿದ್ರು, ಡಬ್ಬ ತಂದು ಕೊಡ್ತಿದ್ರು. ಇವತ್ತು ಅವ್ರ ಮನೆಗೆ ಹೋಗಿದ್ವಿ, ಇಲ್ಲೇ ಅವ್ವ ಕೂತಾಳ ನೋಡ್ರಿ, ಎದುರುಗಡೆ ಇಲ್ಲೇ ಅವ್ವ ಕೂತಾಳೆ. ಇವತ್ತು ಅವ್ರ ಮನೆಗೆ ಹೋಗಿದ್ವಿ ನಮ್ಮ ಹುಡುಗ ನಾನು, ಎಷ್ಟು ಪ್ರೀತಿಯಿಂದ ಎಷ್ಟು ಗೌರವದಿಂದ ನಮ್ಮನ್ನು ಕಂಡ್ರು, ಸನ್ಮಾನ ಮಾಡಿ ಅವರೆಲ್ಲ ಹೇಳಿದರು. ಆನಂತರ ನಮ್ಮ ಜಮಖಂಡಿಯ ವಿಶ್ವ ಹಿಂದೂ ಪರಿಷತ್ತಿನ ಜಿಲ್ಲಾ ಉಪಾಧ್ಯಕ್ಷರ ಜೊತೆಗೆ ನಾವು ಮಾತಾಡಕ ಅವ್ರಿಗೆ ಫೋನ್ ಕರೆ ಮಾಡಿ ಕೊಟ್ಟಿವಿ. ಅವರು ಅವರು ಮಾತಾಡಿದರು. ಅವ್ರೇನಂತಂದ್ರೆ ಸಂಘ ಪರಿವಾರದಿಂದ ಬಂದಿರತಕ್ಕಂಥವ್ರು, ನನಗೆ ಬಹಳ ಪ್ರೀತಿ ಅನ್ನಿಸ್ತು. ಅವ್ರು ಬ್ರಾಹ್ಮಣರಿದ್ದರೂ ಕೂಡ ನಮ್ಮಂಥವ್ರನ್ನ ಎಷ್ಟು ಗೌರವಿಸ್ತಾರಲ್ಪ ಅಂತಕ್ಕಂಥ ಭಾವನೆಯಿಂದ ನನಗೆ ಬಹಳ ಪ್ರೀತಿ ಅನ್ನಿಸ್ತು. ಆ ರವಿದಾಸ್ ಚಪ್ಪಲ್ ಹೊಲೆ ಕುಂತಾಗ ಅಲ್ಲಿ ಒಬ್ಬ ಬ್ರಾಹ್ಮ, ಎಲ್ಲ ಸಮಾಜದೊಳಗ ಒಂದಿಟ್ಟಿಟ್ಟು ಅಂತಾಗ ಇಂತಾಗ ಅಂಥವ್ರ ಇಂಥವ್ರ ಇರ್ತಾರೆ, ಎಲ್ಲದರೊಳಗೂ ಇರೋದೇ ಅದು. ಅದು ಭಗವಂತನ ನಿರ್ಮಾಣದ ಪ್ರಕೃತಿ ನಿಯಮ. ಆ ಬ್ರಾಹ್ಮಣ ಪ್ರತಿನಿತ್ಯ ಏನ್ ಮಾಡ್ತಿದ್ದ ಅಂತಂದ್ರೆ ಗಂಗಾ ಸ್ನಾನಕ್ಕೆ ಹೋಗ್ತಿದ್ದ. ಗಂಗಾ ಸ್ನಾನಕ್ಕೆ ಹೋಗ್ತಕ್ಕಂಥ ಪರಂಪರೆ. ಪಾಪ ಬಡ ಬ್ರಾಹ್ಮಣ, ಬಡ ಬ್ರಾಹ್ಮಣ ಎಂಥವರೇ ಇದ್ರು ಬ್ರಾಹ್ಮಣರು ಅವರ ಆಚಾರವನ್ನ, ಅವರ ಪರಂಪರೆಯನ್ನ, ಅವರ ಧರ್ಮವನ್ನ ಎಂದೂ ಬಿಡೋದಿಲ್ಲ, ಎಂದೂ ಬಿಡೋದಿಲ್ಲ. ಅವರ ಉಡುಪು, ಅವರ ಒಂದು ಈ ಕೇಶದ ವ್ಯವಸ್ಥೆ ಹೆಂಗಿರ್ತದ ನೋಡ್ರಿ. ಅವ್ರು ಎಂದೂ ನಾಚಂಗಿಲ್ಲ ಎದಕ್ಕೂ. ನಾವ ಇನ್ನ ನಾಚ್ತೀವಿ. ಗುಂಡುಗಡಿಗೆ ಕಟ್ಕೊಂಡ್ರೆ ಮಗ್ಗಲ್ದಾಗ ಚುಸ್ತದತ್ತದ. ಗುಂಡುಗಡಿಗೆ ಕಟ್ಕೊಂಡ್ರೆ ಅನ್ಕೂಲ ಏ ನಾವೆಲ್ಲ ಕಟ್ಕೋಬೇಕಂತೀವ್ರೆ, ಮಕ್ಕೊಂಡಾಗ ಚುಸ್ತರದ್ರಿ ಅದು. ಮತ್ತು ಇಂಥದ್ದು ಮೊಬೈಲ್ ಇಟ್ಕೊಂಡು ಮಕ್ಕೋತಿಲ್ಲ, ಅದು ಚುಚ್ಚಂಗಿಲ್ಲ. ಮೊಬೈಲ್ ಹಿಡ್ದೊಡ್ಡಿರ್ತದ, ಮಗ್ಗದಾಗಿರ್ತದ, ಅದು ಚುಚ್ಚಂಗಿಲ್ಲ. ಲಿಂಗಪ್ಪ ಮಾತ್ರ ಚುಸ್ತದ. ಇಂಥವ್ರು ನಾವು. ಅವ ದಿವಸ ಸ್ನಾನ ಮಾಡಿ ಬರ್ತಿದ್ದ, ಗಂಗಾ ಲಹರಿ ಹಾಡ್ತಿದ್ದ, ಗಂಗೆಯನ್ನು ಪೂಜೆ ಮಾಡ್ತಿದ್ದ, ಹಿಂಗೆಲ್ಲ ಮಾಡ್ಕೊಂತ ಹೋಗುದು ಬರೋದು ಮಾಡ್ತಿದ್ದ. ಆ ರವಿದಾಸ್ ಏನ್ ಚಪ್ಪಲ್ ಹೊಲ್ಕೋತ ಕುಂತಿದ್ದಲ್ಲ, ಆ ಬ್ರಾಹ್ಮಣರು ಹೋಗೋ ಸಂದರ್ಭದೊಳಗ ಪಾಪ ಒಂದು ಉಂಗುಟ ಚಪ್ಪಲದ ಹಾಕೊಂಡದ ಉಂಗುಟಕ್ಕಿತ್ತು. ಅವ ಕಾಲ್ ಟರ್ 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 ಎಳ್ಕೊಂತ ಹೊಂಟ ಹೋಗೋರೊಟ್ಟಿಗೆ ಇವ ರವಿದಾಸ್ ಏನು ಕುಂತಿದ್ದ ನೋಡಿದ. ಅರೆ ಅರೆ ರವಿದಾಸ್ ಇಲ್ಲೇ ಕುಂತಾನ, ಸ್ವಲ್ಪ ಉಂಗುಟ ಹಚ್ಚ ಅಂತ ಹೇಳಿದ್ರ ಆಯ್ತಂತ ಹೇಳಿ ಅವನ ತೆಕ್ವಾದ. ಏ ರವಿ, ಏ ರವಿದಾಸ್, ಇದನ್ನೊಂದಿಟ್ಟು ಉಂಗುಟ ಹಚ್ಕೊಡಪ್ಪ ಅಂತಂದಾಗ ಅವ ಮತ್ತೆ ಚಪ್ಪಲ್ ಹೊಲಿಯುವ ಮನುಷ್ಯರ, ಬ್ರಾಹ್ಮಣ ಅಂದ ಕೂಡಲೇ ಅವರು ಬ್ರಹ್ಮ ವಂಶಸ್ಥರು, ಬ್ರಹ್ಮನಿಂದ ನಿರ್ಮಾಣ ಆದವರು. ಬ್ರಾಹ್ಮಣರು ಅಂತಂದ್ರೆ ಬ್ರಹ್ಮಜಾನಾತಿ ಇತಿ ಬ್ರಾಹ್ಮಣ, ಬ್ರಹ್ಮನನ್ನು ಅರಿತುಕೊಂಡವರು ಬ್ರಾಹ್ಮಣರು ಅಂತ ಬರೀತಾರೆ. ಅವರಿಗೆ ನಮಸ್ಕಾರ ಮಾಡ್ಬೇಕಂತ ನೇಮ್ ಇರ್ತದ. ಅವ ರವಿದಾಸ್, ಶರಣ್ರಿಯಪ್ಪ, ಶರಣ್ರಿ ಬುದ್ಧಿ, ನಿಮ್ಮ ಕಾಲಾನು ಅದು ಹರಿದತ್ತಂದ್ರೆ ಅದನ್ನು ಹಚ್ಚಿಕೊಡೋದ್ರಿಂದ ನನಗೆ ಪುಣ್ಯ ಬರ್ತದ್ರಿ ಅಪ್ಪ, ಬರ್ರಿಯಪ್ಪ ಹಚ್ಚಿಕೊಡ್ತಾನೆ ಅಂತ ತಿಳ್ಕೊಂಡು ರವಿದಾಸ್ ಏನು ಮಾಡಿದ ಅಂದ್ರೆ ಅದನ್ನು ಉಂಗುಟ ಹಚ್ಚಿದ, ಚಂದ ಹೊಲದ, ಚಂದ ಹೊಲದ ಗಟ್ಟಿ ಮಾಡಿ ಅವ್ರ ಕಾಲೊಳಗಿಟ್ಟ. ಹಾಕೋರಿಯಪ್ಪ, ಬರೋಬರಾಗ್ಯದ. ಅವ ಆಯ್ತು ಅಂತ ತಿಳ್ಕೊಂಡು ನೋಡದ, ಬರೋಬರಾಗಿತ್ತು. ಒಂದು ರೂಪಾಯಿ ಕೊಡಕ್ಕೆ ಹೋದ, ಒಂದು ರೂಪಾಯಿ ಕೊಡಕ್ಕೆ ಹೋದ. ಯಪ್ಪ ಒಂದು ರೂಪಾಯಿ ಬ್ಯಾಡ್ರಿ ಬ್ಯಾಡ್ರಿ. ಇಲ್ಲೋ ನೀವು ಹೊಲದಿಯಲ್ಲ, ಮತ್ತೆ ಅದರ ಪ್ರತಿಫಲ ಬೇಕಲ್ಲ, ಪಗಾರ ಬೇಕಲ್ಲೋ, ಅದಕ್ಕೆ ತಗೋ ಅಂತಂದಾಗ ಇಲ್ರಿಯಪ್ಪ ಬ್ಯಾಡ್ರಿ, ಅದರ ಪರವಾಗಿ ನೀವೇನೊಂದು ರೂಪಾಯಿ ಕೊಡ್ತೀರಲ್ಲ ಅದರ ಪರವಾಗಿ ನಾ ಒಂದು ಕೆಲಸ ಹೇಳ್ತಾನೆ, ಅಟ್ ಮಾಡ್ರಿ ಅಪ್ಪ. ಹೇಳಪ್ಪ, ಏನು ಏನು ಹೇಳಬೇಕು, ಏನು ಮಾಡಬೇಕು? ಏನಿಲ್ರಿಯಪ್ಪ, ಒಂದಿಟ್ಟ ನೀವು ಈಗ ಗಂಗಾ ನದಿಗೆ ಹೊಂಟಿರಿಲ್ಲ? ಹೌದು, ಗಂಗಾ ನದಿಗೆ ಹೊಂಟೀನಿ, ಸ್ನಾನ ಮಾಡ್ತೀನಿ, ಅಲ್ಲಿ ಆ ಗಂಗಾ ಪೂಜಾ ಮಾಡ್ತೀನಿ, ಗಂಗೆ ಲಹರಿಯನ್ನು ಹಾಡ್ತೀನಿ, ಸೂರ್ಯನಿಗೆ ಅರ್ಘ್ಯ ಕೊಡ್ತೀನಿ, ಇಟ್ಟೆಲ್ಲ ಮಾಡಿ ಬರ್ತೀನಿ. ಎರಡು ದಿವಸ ಆತ್ರಿಯಪ್ಪ ಮಾಡಾಕತ್ತೆ. ಅವ್ರಂದ್ರು ನಲವತ್ತು ವರ್ಷ ಆತಪ್ಪ ನಾ ಇದನ್ನು ಮಾಡಾಕತ್ತೆ, ಭಾಳ ಚಲೋ ಆಯ್ತ್ರಿ ಅಪ್ಪ, ನಲ್ವತ್ತು ವರ್ಷ ಆದ್ರೆ ಭಾಳ ಚಲೋ ಆಯ್ತ್ರಿ. ನಂದೊಂದು ಕೆಲಸ ಏನಂತಂದ್ರೆ, ನೀವೇನಲ್ಲಿ ಗಂಗಾಗ ಹೋಗಿ ಸ್ನಾನ ಮಾಡ್ತೀರಲ್ಲ, ಈ ತಾಂಬೂಲು ತಗೋರಿ ಅಪ್ಪ. ತಾಂಬೂಲು ತಾಂಬೂಲ ಅಂದ್ರೆ ಒಂದು ಎರಡು ಎಲಿ, ಅದ್ರಾಗ ಒಂದಿಟ್ಟು ಅಡಿಕೆ, ಅದ್ರಾಗ ಒಂದಿಟ್ಟು ಸುಣ್ಣ, ಅದ್ರಾಗ ಒಂದು ಲಾವಂಗ, ಏಲಕ್ಕಿ ಎಲ್ಲ ಹಾಕಿ ತಾಂಬೂಲ ತಯಾರು ಮಾಡಿ ಎಲಿ ಕಟ್ಟಿ, ಆ ಪಟ್ಟಿ ಕಟ್ಟಿರ್ತಾರಲ್ಲ ಅದರ ಟೈಪ್ ಕಟ್ಟಿ ಆ ಬ್ರಾಹ್ಮಣರ ಕೈಯಾಗಿಟ್ಟ. ಬುದ್ಧಿ, ಇದನ್ನು ಓದ ಆ ಗಂಗೆಗೆ ಸಮರ್ಪಣೆ ಮಾಡಿಬಿಟ್ರಿ ಮಾಡಿಬಿಡ್ರಿ ಅಪ್ಪ, ನೀವು ನನಗೆ ರೊಕ್ಕ ಕೊಟ್ಟಂಗನ. ಈ ತಾಂಬೂಲ ಈ ಎಲಿ ಅಡಿಕೆ ತಗೊಂಡ ಆ ಗಂಗಾಗ ಸಮರ್ಪಣೆ ಮಾಡಿಬಿಡ್ರಿ, ಆ ಅಷ್ಟಾದ್ರೆ ಆಗತ್ತದ್ರಿಯಪ್ಪ ಅಂತಂದಾಗ ಅವ ಅಂದ, ಅದೇನು ದೊಡ್ಡದು ಅಂದ, ಹೋಗಿ ಗಂಗಾಗ ಸಮರ್ಪಣೆ ಮಾಡಿಬಿಡ್ತಾನೆ ಅಂತ ತಿಳ್ಕೊಂಡು ಆ ಪಟ್ಟಿ ತಗೊಂಡ ಹೊಂಟ. ಮತ್ತ ಈ ರವಿದಾಸ್ ಅವ್ರ ಕೂಗಿದ, ಬುದ್ಧಿ ಆಚಾರ್ಯರೇ ಬ್ರಾಹ್ಮಣರೇ ಅಂತ ಕರೆದಾಗ ಯಾಕೋ ಅಂದ. ಯಾಕಿಲ್ರಿ ಅಪ್ಪ, ಮತ್ತು ನೀವು ಆ ತಾಂಬೂಲ ಸಮರ್ಪಣೆ ಮಾಡಂತ ನಿಮ್ಗೆ ಅಂದಿಲ್ಲ ನಾನು, ನೀವು ಹೆಂಗೆ ಸಮರ್ಪಣೆ ಮಾಡ್ತೀರಿ ಅಂತ ಕೇಳಿದ ರವಿದಾಸ್. ಅರೆ ಹೆಂಗೆ ಸಮರ್ಪಣೆ ಮಾಡೋದಂದ್ರೆ ಏನೋ, ಅಲ್ಲಿ ಹೋಗೋಣ, ಹೋಗಿ ಆ ನೀರಾಗ ಒಗದು ಬಿಡ್ತಾನು, ಮತ್ತೆ ನೀವು ಹಂಗೆ ಮಾಡ್ತೀರಿಲ್ಲ. ಸಮರ್ಪಣೆ ಮಾಡೋದಂದ್ರೆ ನೀರಾಗ ಒಗದು ಬಿಡ್ತೀರಿ, ನೀರಾಗ ನಾನು ಹಂಗೆ ನೀರಾಗ ಒಗದು ಬಿಡ್ತಾನಂತಂದಾಗ ಅವ ಅಂದ, ಹಂಗೆ ಮಾಡಬೇಡ್ರಿ ಅಪ್ಪ, ನೀರಾಗ ಹಂಗೆ ಒಗದ್ರ ಸಮರ್ಪಣೆ ಅಲ್ರಿ ಅಪ್ಪ, ಮತ್ತೆ ಏನು ಮಾಡ್ಬೇಕು? ಏನಿಲ್ರಿಪ್ಪ, ನೀವೆಲ್ಲ ಮುಗಿದ ನಂತರ ಆ ತಾಂಬೂಲು ತಗೊಂಡು ಕೈಯಾಗ ಹಿಡ್ರಿ, ಕೈಯಾಗ ಹಿಡ್ದ ಹಿಂಗೆ ಕೈ ಮಾಡ್ರಿ ಗಂಗಾ ಕಡೆ, ಹೇ ಗಂಗಾ, ಹೇ ಗಂಗಾ ಮಾತೆ, ನಿನ್ನ ಪರಮ ಭಕ್ತನಾಗಿರ್ತಕ್ಕಂಥ ರವಿದಾಸ್, ನಿನ್ನ ಪರಮ ಪ್ರೀತಿಯ ಪಾತ್ರನಾಗಿರ್ತಕ್ಕಂಥ ರವಿದಾಸ್ ನಿನಗೆ ತಾಂಬೂಲು ಕೊಟ್ಟಿದ್ದಾನೆ, ಈ ತಾಂಬೂಲನ್ನ ನೀನು ಸ್ವೀಕಾರ ಮಾಡಿ ಮಾಡು ತಾಯಿ ಅಂತ ಹಿಂಗ ಕೈ ಮಾಡ್ರಿ. ಆಕಿ ಗಂಗಾ ಕರೆ ಅಂದ್ರ ಬಂದು ತನ್ನ ಕೈಯಿಂದ ತಗೊಂಡ್ರ ಕೊಡ್ರಿ, ಇಲ್ಲಾಂದ್ರೆ ನಮ್ಮದು ನಮಗೆ ವಾಪಸ್ ತಗೊಂಡು ಬರ್ರಿ ಅಂದವ. ಅವ ಅಂದ ಹನಿ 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 ಬಡ್ಕೊಂಡವ.
ಅಲೋ, ನಾನು ನಲವತ್ತು ವರ್ಷ ಆಯ್ತು ಗಂಗಾ ಲಹರಿ ಹಾಡ್ತೀನಿ, ಗಂಗೆಯೊಳಗ ಮಿಂದ ಸ್ನಾನ ಮಾಡ್ತೀನಿ, ಸೂರ್ಯನಿಗೆ ಅರ್ಘ್ಯ ಕೊಡ್ತೀನಿ. ಇಟ್ಟು ನಲವತ್ತು ವರ್ಷ ಮಾಡಿದ್ರು ಒಂದು ದಿನ ಗಂಗಾ ನನಗ ದರ್ಶನ ಮಾಡಿಲ್ಲ, ನೋಡಿಲ್ಲ. ನೀ ಅಂದರ ಜಳಕಕ್ಕೆ ಹೋಗಿ ಏನು ಹೋಗಿಲ್ರಿ ಅಪ್ಪ, ನಾ ಎಂದೂ ಗಂಗಾ ನದಿಯಾಗ ಸ್ನಾನ ಮಾಡಿಲ್ರಿ. ಮತ್ತು ವಿಶ್ವನಾಥಗ ಅಲ್ಲೂ ಹೋಗಿಲ್ರಿ. ಮತ್ ಏನ್ ಮಾಡಿದಿ? ಚಪ್ಪಲ್ ಹೊಲಿದೊಂದ ನನ್ನ ಕೆಲಸ ರೀ. ಮತ್ತು ಇಂಥ ಮನುಷ್ಯ ನಿನ್ನ ತಾಂಬೂಲ ತಗೋ ಅಂತಂದ್ರ ತಗೋತಾಳನಕಿ? ಯಪ್ಪ ತಗೊಂಡ್ರ ಕೊಡ್ರ, ತಗೋಲಿಲ್ಲ ಅಂದ್ರೆ ನಮ್ಮದು ನಮಗೆ ಹೊಳ್ಳಿ ತಂದು ಕೊಡ್ರಲ್ಲ. ಆಯ್ತಳಪ್ಪ ಅಂದು ಹೋದ್ರೆ ಹೋಗಿ ಎಲ್ಲ ತೆಗೆದಿಟ್ಟ, ಸ್ನಾನ ಮಾಡಿದ, ಸ್ನಾನ ಮುಗೀತು, ಎಲ್ಲ ಮುಗಿಸಿ ಇನ್ನೇನು ಹೋಗ್ಬೇಕನ್ನುಳ ಅಲ್ಲಿ ಗಂಗಾ ಪೂಜೆ ಮಾಡಿದ, ಗಂಗೆಗೆ ಆ, ಸಮರ್ಪಣೆ ಮಾಡಿದ, ಸ್ನಾನ ಮಾಡಿದ, ಸೂರ್ಯನಿಗೆ ಅರ್ಘ್ಯ ಕೊಟ್ಟ, ಗಂಗಾ ಲಹರಿಯನ್ನು ಹಾಡಿದ. ಎಲ್ಲ ಮುಗಿದ ನಂತರ ಇನ್ನೇನು ಹೋಗ್ಬೇಕು ಅನ್ನೋದ್ರೊಳಗೆ ನೆನಪಾಯ್ತು ಅವನಿಗೆ, ಅರೆ ಅರೆ ಆ ರವಿದಾಸ್ ಏನೋ ಕೊಟ್ಟಾನಪ್ಪ, ನೋಡ್ಯಾರ ನೋಡುನು, ಟೆಸ್ಟ್ ಮಾಡೋಣ ಅಂತ ತಿಳ್ಕೊಂಡು ಅದನ್ನು ತಗೊಂಡ. ರವಿದಾಸ ಕೊಟ್ಟದ ತಾಂಬೂಲ್ ಹಿಂಗ ತಗೊಂಡ, ಹಿಂಗ ತಗೊಂಡು ಮ್ಯಾಲ ನಡಿ ಮ್ಯಾಗ ನಿಂತ ಗಂಗೆಗೆ ಹಿಂಗ ಕೈ ಮಾಡ್ತಾನ. ಹೇ ಪರಮ ಪವಿತ್ರವಾಗಿರತಕ್ಕಂಥ ಗಂಗಾ ಮಾತೆ, ವಿಶ್ವದ ಎಲ್ಲ ಜನರ ಪಾಪವನ್ನ ಪರಿಹಾರ ಮಾಡತಕ್ಕಂಥ ಗಂಗಾ ಮಾತೆ, ನಿನ್ನ ಪರಮ ಭಕ್ತನಾಗಿರತಕ್ಕಂಥ ರವಿದಾಸ್ ರವಿದಾಸ್ ನಿನಗ ಪ್ರೀತಿಯಿಂದ ಭಕ್ತಿಯಿಂದ ತಾಂಬೂಲ ಸಮರ್ಪಣೆ ಮಾಡಿದಾನೆ, ತಾಂಬೂಲವನ್ನು ಕೊಟ್ಟಿದ್ದಾನೆ, ತೆಗೆದುಕೋ ತಾಯಿ ಅಂತ ಹಿಂಗ ಕೈ ಮಾಡಿದ. ಇಷ್ಟ ಅನ್ನುವುದಷ್ಟೇ ತಡ, ಆ ನೀರೊಳಗಿಂದ ಗಂಗಾ ನದಿಯೊಳಗಿಂದ ಬಂಗಾರದ ಕಡಗಗಳನ್ನು ತೊಟ್ಟಿರ್ತಕ್ಕಂಥ ಕೈಯ ಹಿಂಗ ಮ್ಯಾಲ ಬಂತಂತ. ಬಂಗಾರದ ಕ ಕಡಗುಗಳಿಂದ ಬಳಗಳಿಂದ ಶೃಂಗಾರವಾಗಿರ್ತಕ್ಕಂಥ ಕೈಯ ನೀರಿನೊಳಗಿಂದ ಹಿಂಗ ಮ್ಯಾಲ ಬಂದ ಕೂಡಲೇ ಬ್ರಾಹ್ಮಣರು ಗಡ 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 ನಡಗಾಕತ್ತಿರು. ಅವ ಅಂದ, ಇದೇನಪ್ಪ ಅಂದವ, ಇಷ್ಟು ಅನ್ನುವುದಷ್ಟ ತಡ ರವಿದಾಸನ ಹೆಸರು ತೋಡಿದ್ರೆ ಸಾಕು ಗಂಗಾ ತಾಯಿ ಮ್ಯಾಲ ಬಂದ್ಲಂತ ತಿಳ್ಕೊಂಡು ಅಂಜುಕೋತ ತಾಂಬೂಲ ಅದ್ರೊಳಗಿಟ್ಟ, ಕೈಯೊಳಗಿಟ್ಟ. ಆ ಗಂಗಾ ಮಾತೇನು ಕೈ ಮ್ಯಾಲ ಬಂದಿತ್ತ ಹಿಂಗ ಮುಚ್ಚಳು, ಮುಚ್ಚ ಹರಗರ್ಕ ನೀರಾಗ ತಕ್ಕೊಂಡು ಮತ್ತೆ ಕಾಣ್ಲಿಲ್ಲ. ಅವಂಗ ದಿಗ್ಭ್ರಾಂತನಾಗಿ ಹಿಂಗ ನೋಡ್ಕೋತ ನಿಂತಿದ್ದ. ಅಟ್ರೊಳಗ ಮತ್ತೆ ಕೈ ಬತ್ರಿ ಮ್ಯಾಲ. ಆ ಕೈ ಒಳಗೆ ಏನಿತ್ತಂದ್ರ ಬಂಗಾರದ ಕಡಗಿತ್ತು. ನೀವೇನು ಬಂಗಾರ ಬಳಿ ಹಾಕೋತಿರ್ಲ, ದಿಪ್ಪಂದು ಕಡಗಿರ್ತತ್ಲ, ಅಂತ ಕಡಗ ತಗೊಂಡ ಹಿಂಗ ಕೈ ಮ್ಯಾಲ ಮಾಡಿದ್ಲು. ಗಂಗಾದೇವಿ ಹೇಳ್ತಾಳೆ, ಹೇ ಬ್ರಾಹ್ಮಣರೇ, ಈಗ ಬಂಗಾರದ ಕಡಗವನ್ನ ನನ್ನ ಪರಮ ಭಕ್ತನಾಗಿರತಕ್ಕಂಥ, ನನ್ನ ಪರಮ ಪ್ರೀತಿಗೆ ಪಾತ್ರನಾಗಿರತಕ್ಕಂಥ ರವಿದಾಸನಿಗೆ ಇದನ್ನು ಓದು ಕೊಡ್ರಿ ಅಂತ ತಿಳ್ಕೊಂಡು ಮ್ಯಾಲ ಹಿಂಗ ಕೈ ಬತ್ತು. ಬ್ರಾಹ್ಮಣರು ಬಂಗಾರದ ಕಡಗ ತೊಗೊಂಡ್ರು, ಕೈ ಮತ್ತೆ ನೀರಾಗೋಯ್ತು. ಅವ ಅಂದ, ಇದೇನು ಓಪ ಅಂದವ ಅನ್ಕೋಂತ ಮ್ಯಾಲ ಬಂದ, ಬಂಗಾರ ಕಡಗ ನೋಡಿದ. ಬಡ ಬ್ರಾಹ್ಮಣರು ಪಾಪ ಬರುವಾಗ ಏನು ಈ ದಾರ್ಯಾಗ ಬಂದಿದ್ಲ, ಅವ ಅಂದ ಹಿಂಗೆ ಹೋಗ್ಬಾರ್ದು ಅಂದವ.
ಈ ದಾರಿಲೇ ಹೋಗಬಾರ್ದು ಅಂದವ. ಯಾಕಂತಂದ್ರ ಈಚೆಕಡೆ ದಾರಿಲೇ ಹೋಗ್ಬೇಕಂತ ವಿಚಾರ ಮಾಡಿದ. ಆ ಅನುಗುಣದ ಅವನಿಗೆ ಸಾಕಷ್ಟು ವಿಚಾರಗಳು ಬಂದು, ಆದರೂ ಮನಸ್ಸೊಂದು ಭಾಳ ಕೆಟ್ಟ ನೋಡ್ರಿ, ಭಾಳ ಕೆಟ್ಟ. ಅವನು ಹೆಂಡತಿ ದಿನ ಬೈತಿದ್ಲು. ಯಾಕಂತಂದ್ರ ಪಾಪ ಪ್ರತಿನಿತ್ಯ ದೇವ್ರ ಧ್ಯಾನದಾಗ ಅವ್ರು ಟೈಮ್ ಭಾಳ ಪಾಸ್ ಮಾಡ್ತಾರ್ರಿ. ಯಾವತ್ತೂ ದೇವ್ರ ಧ್ಯಾನದಾಗ ಪಾರಾಯಣ ಮಾಡೋದ್ರೊಳಗ. ಆದ್ರ ಮತ್ತ ಮಂದಿಗತೆ ಹೆಚ್ಚು ದುಡಿಯವರಲ್ಲ. ಆ ನಂತರ ಹೆಂಡತಿಗೆ ಬೇಕಾದಷ್ಟು ಬಂಗಾರ ತಂದು ಕೊಡೋರಲ್ಲ. ಆಕೆ ಮ್ಯಾಲ ಮ್ಯಾಲ ಬಂಗಾರ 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 ಅಂತ ಬಡ್ಕೋತಿದ್ಲು. ಆಕೆ ಒಬ್ಬ ಕ್ಯಾಲ್ ಬಿಡ್ರಿ, ಇಲ್ಲಿ ಇದ್ದವರೆಲ್ಲ ನೀವಲ್ಲ ನಮ್ಮ ಕಡೆ, ನೀವ್ಯಾರು ಬಂಗಾರ ಅಂತ ಬಡ್ಕೊಳಂಗಿಲ್ಲ. ಯಾಕ್ರೇವ? ಹ್ಮ್, ಶಿಖರ ಬಿಡೋ ಪೈಕಿನೂ ಅಲ್ಲಿ ನೀವು. ಈಗ ಇಲ್ಲಿಂದ ಮನೆಗೆ ಹೋಗುವಾಗ, ಪುರಾಣ ಬಿಟ್ಟು ಪ್ರವಚನ ಬಿಟ್ಕೊಳ್ಳೆ ಮನೆಗೆ ಹೋಗುವಾಗ ಕತ್ಲಾಗಿರ್ತತ್ರೆ, ಅಕಸ್ಮಾತ್ ಹಾದ್ಯಾಗ ಹೋಗುವಾಗ ಒಂದು ತೊಲಿ ಬಂಗಾರ ಬಿದ್ದಿತ್ತಂದ್ರೆ ಹ ಮತ್ತೆ ನೋಡ್ಕೋತ ಹೋದಿರಿ ಸ್ವಾಮಿಗಳು ಬಾ ಮಾತೊಮ್ಮೆ ಕರೆ ಬರ್ತಾವತ್ತ ನೋಡ್ಕೋತ ಹೋದಿರಿ, ಏನು ಬಿದ್ದನಾಗಿಲ್ಲ, ಸುಮ್ಮನೆ ಹೇಳಾಕತ್ತೀನಿ ನನಗೆ. ದಡಗ್ಗನ ತಗೊಂಡು ಹೋಗಿರಿವ. ಬಂಗಾರ ಮ್ಯಾಗ ಭಾಳ ಪ್ರೀತಿ. ಅವರು ಬ್ರಾಹ್ಮಣರಂದ್ರು ಏನದರ ಏನು ಮಾಡ್ತದ, ಬಡ ಚಪ್ಪಲ್ ಹೊಲ್ಕೋತ್ಕೊಂಡ್ರು ಅದಕ್ಕೆ ಕೊಡೋದು, ಆ ಮಣಿಗೆ ಹೋದ್ರ ಅಂತ ತಿಳ್ಕೊಂಡ ಮಣಿಗೆ ತಗೊಂಡು ಹೋದ್ರು. ಮಣಿಗೆ ತಗೊಂಡು ಹೋಗಿ ಆಕೆ ಕೈಯಾಗ ಕೊಟ್ಟ, ಹೆಂಡತಿ ಕೈಯಾಗ. ಅವ್ರ ಮನ್ಯಾಗ ಲೈಟ್ ಇದ್ದಿದ್ದಿಲ್ರ, ಲೈಟ್ ಇದ್ದಿದ್ದಿಲ್ಲ, ದೀಪ ಹಚ್ಚೋದು ಕೆಟ್ಟ ಕತ್ಲ. ಕತ್ಲ ಆದ ಕೂಡಲೇ ಆ ಬಂಗಾರ ಬಳಿ ನೋಡಿದ್ರು ಜಗ್ಗಂತ ಬೆಳಕು ಬಿತ್ರಿ. ಮಣಿ ತುಂಬ ಮರ್ಕುರಿ ಲೈಟ್ ಹಚ್ಚಿದ್ರೆ ಎಷ್ಟು ಬೆಳಕಾಗ್ತದಲ್ಲ ಅಷ್ಟು ಬೆಳಕಾಯ್ತು ಆ ಒಂದು ಬಳಿಯಿಂದ. ಅವನು ಹೆಂಡತಿ ಅಂಜಾಕತ್ತಿದ್ಲು, ಅರೆ ಅರೆ ಇದು ಎಲ್ಲಿ ತಂದರ್ರಿ ಅನ್ಲಕ್ಕಿ. ಎಲ್ಲಿದು ತೊಗೊಂಡು ನೀ ಏನು ಮಾಡ್ತಿ, ನಿನಗೇನು ಬೇಕಾಗಿತ್ತು ಬಂಗಾರ ಬಳಿ ತಂದಿನಲ್ಲ. ಅಲ್ರಿ ಈ ಬಂಗಾರ ಇದು ಬೇರೆ ಅದ, ಇದು ನೋಡಕ್ಕಷ್ಟೇ ಬಂಗಾರ ಅಲ್ಲ, ಇದರಲ್ಲಿ ಒಂದು ಏನೋ ಶಕ್ತಿ ಅದ, ಇದು ನಾವು ಇಟ್ಕೊಳ್ಳೋದು ಅಲ್ಲ ನೋಡ್ರಿ. ಹೆಣ್ಮಕ್ಳು ಭಾಳ ಸತ್ಯವಂತರ್ರಿ, ಭಾಳ ಪ್ರಾಮಾಣಿಕರು, ಬೇಕಾದ ದಟ್ಟ ಇಟ್ಕೋತಾರೆ, ಬೇಡದದ್ದೇನೋ ಅವಶ್ಯಕತೆ ಇಲ್ಲ ಅವ್ರಿಗೆ. ಇದು ನಾವು ಇಟ್ಕೊಳ್ಳೋದು ಅಲ್ಲ ನೋಡಿ ನೋಡ್ರಿ, ಇದು ದೇವತೆಗಳ ಕೈಯಾಗಿರ್ತದ, ಇದು ರಾಜರ ಕೈಯಾಗಿರ್ತದ, ಇದು ನಮ್ಮದು ಅಲ್ರಿ ಅಂತಂದಾಗ ಅವ ಅಂದ, ಮತ್ತಿನ್ನೇನು ಮಾಡ್ಬೇಕು, ಇದು ನಮ್ಮ ಮನ್ಯಾಗ ಬ್ಯಾಡ್ರಿ, ರಾಜನ ಕೈಯಾಗ ಹೋಗಿ ಕೊಡ್ರಿ, ರಾಜರ ರಾಣಿಯರು ಇಟ್ಕೊಳ್ದಿದು, ರಾಜರಿಗೆ ಓದಿ ಕೊಟ್ರಂದ್ರೆ ಏನಾರಟ್ಟು ಬಹುಮಾನ ಕೊಡ್ತಾರೆ, ನಮ್ಮ ಬದುಕಿಗೆ ಅನುಕೂಲ ಆಗ್ತದಂತ ಆ ಬ್ರಾಹ್ಮಣರ ಹೆಂಡತಿ ಹೇಳಿದಾಗ ಅವ ಅಂದ ಹ್ಞೂ ಅಂದ, ಬಡ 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 ರಾಜರ ಹೋದ. ರಾಜರ ಹೋಗಿ ಅವ್ರ ಕೈಯಾಗ ಕೊಟ್ಟ, ಇದು ಹಿಂಗಿತ್ತು ರೀ ತಗೋರಿಯಪ್ಪ. ಅವ ಮತ್ತು ಸಾಕಷ್ಟು ಬಹುಮಾನ ಕೊಟ್ಟ, ಬಂಗಾರ ರೊಕ್ಕ ಮುತ್ತು ರತ್ನ ಕೊಟ್ಟ, ತಗೊಂಡು ಬಂದ. ಆ ರಾಜ ಆ ಬಳಿ ತಗೊಂಡು ಹೆಂಡತಿಗೆ ಕೊಟ್ಟ. ಮತ್ತು ಅವನು ಹೋದ ಅಲ್ಲೇ ಕೊಡ್ಬೇಕಲ್ಲ, ಅವನು ಹೋದಲ್ಲೇ ಕೊಡು ಕೊಟ್ಟ. ತಗೊಂಡ್ಲು ಆಕಿ ರಾಣಿ ಕೈಯಾಗ ಇಟ್ಕೊಂಡ್ಲು. ಈ ಕೈಯಾಗ ಇಟ್ಕೊಂಡ ನೋಡಿದ್ಲು ಹಿಂಗ ಮನಗಡ ಚಂದ ಕಾಣ್ತು, ಈಚೆ ಕಡೆ ಕೈ ನೋಡಿದ್ಲು ಮಂಡ ಕಾಣ್ತಿದ್ದು. ಬಳಿ ಇಟ್ಕೊಂಡ್ರೆ ಎರಡೂ ಕೈಯಾಗ ಇಟ್ಕೋಬೇಕು, ಒಂದೊಂದು ಹೆಂಗೆ ಇಟ್ಕೋಬೇಕು. ಮತ್ತೆ ರಾಜನ ಕಡೆ ಬಾಯಿಲ್ ರಾಜನ್ ಯಾಕ ಅಂದವ, ತರು ತಂದಿ ಒಂದ ತರುದಿರ್ತದ, ಗೊತ್ತಾಗ್ತದಿಲ್ಲ, ಎರಡು ತರ್ಬೇಕು, ಇನ್ನೊಂದು ತಗೊಂಡು ಬಾ. ಅವ ಅಂದ ಇನ್ನೊಂದು ಎಲ್ಲಿ ತರ್ಬೇಕನ್ನ ರಾ ಬ್ರಾಹ್ಮಣರನ್ನ ಕರಿ. ಅವ್ರನ್ನ ಕರೆದ್ರು. ಅವ್ರನ್ನ ಕರೆದ, ಯಾಕ್ರಿ ರಾಜರ, ಏ ಏನಿಲ್ಲ ಇಂಥದ್ದು ಇನ್ನೊಂದು ಬಳಿ ತರ್ಬೇಕು. ಅವ ಅಂದ, ಅದೇನು ಮಾಡಿಸ್ಕೊಂಡು ಬಂದಿನ, ಅದು ಬ್ಯಾರೆ ಬಂದದ, ಅದನ್ನು ಸುಳ್ಳ ಕೊಟ್ಟನೋ ಮರ ನಿಮಗ. ಏ ಇಲ್ಲ ಇನ್ನೊಂದು ಅಂತ ತರಬೇಕು. ಏ ಅದು ಆಗಂಗಿಲ್ರಿ, ಸಿಗಂಗಿಲ್ರಿ ರಾಜರ, ಸಿಗಲಿಲ್ಲ ಅಂದ್ರೆ ಹಂಗ ಮಾಡಕ ಬರಂಗಿಲ್ಲ, ಇದು ರಾಜಾಜ್ಞೆ, ನಾಳೆ ಸೂರ್ಯೋದಯ ಅಥವಾ ನಾಳೆ ಸಾಯಂಕಾಲ ಅನ್ಗುಡ್ದ ನೀ ಇನ್ನೊಂದು ಬಳಿ ತಂದು ಕೊಡಬೇಕು, ಕೊಡ್ಲಿಲ್ಲ ಅಂದ್ರೆ ನಿನಗೆ ಮರಣದಂಡನೆ.
ಅವ ಬ್ರಾಹ್ಮಣ ಅಂದ, ನಾಳೆ ಸಂಜೆಗೆ ಬೇಡ್ರಿ, ಈಗ ಕೊಟ್ಟು ಬಿಡ್ರಿ ಅಂದವ. ಯಾಕಂದ್ರೆ ನಾಳೆ ಸಂಜೆ ತಕ ಆದ್ರೂ ಅದೇನು ಸಿಗು ಮಾತಲ್ಲ, ಮೊದಲು ನಾವು ನಿಮಗೆ ಕೊಟ್ಟದ್ದು ತಪ್ಪದ, ಮನ್ಯಾಗ ನಮ್ಮ ಹೆಣ್ಮಗಳ ಮಾತು ಕೇಳಿ ಹಿಂಗಾದ್ ನಾನು ಸುಮ್ಮ ಮನ್ಯಾಗ ಇಟ್ಕೊಂಡು ಕೂತೀವಿ ಅಂದ್ರೆ ಬಗೆ ಹರಿತಿತ್ತು ಅಂತ ತಿಳ್ಕೊಂಡು ಹಂಗಟ್ ಹಿಂಗಟ ಅಂದ. ಮನೆಗೆ ಬಂದ, ಹಿಂತಿನಟ ಬೇದ. ಆಕೆ ಅಂದ್ಲು, ಎಲ್ಲಿ ತಂದಿರಿ ಮತ್ತೆ ಇದ್ದಿದ್ದು ಹೇಳ್ಬೇಕಲ್ರಿ, ಹಿಂಗಿಂಗೆಲ್ಲ ಹೇಳ್ದ. ಆಕೆ ಅಂದ್ಲು, ಸೀದಾ ರವಿದಾಸನ ತಕ್ಕ ಹೋಗ್ರಿ, ಸೀದಾ ರವಿದಾಸನ ತಕ್ಕ ಹೋಗ್ರಿ, ಅವನಿಗೆ ಕೇಳ್ರಿ ಅಂತಂದಾಗ ಮರುದಿವ್ಸ ಮುಂಜಾನೆ ಮತ್ತೆ ಸ್ನಾನಕ್ಕೆ ಹೊಂಟಿದ್ದ, ಮೋತಿ ಸಾಂದ್ ಮಾಡಿದ್ದ ಪಾಪ, ಬರಾಕತ್ತಿದ್ದ. ಇವ್ ರವಿದಾಸ್ ಚಪ್ಪಲ್ ಹೊಲ್ಕೋತ ಕೂತಿದ್ ನೋಡ್ರಿ. ಅವ್ರು ನೋಡಿದ್ಕೂಲೆ, ಬ್ರಾಹ್ಮಣರ ಆಚಾರ್ಯರೇ, ಮತ್ತು ನಿನ್ನಿದು ಏನೇನಾಯ್ತು ರೀ? ದೊಡ್ಡ ಗಂಟಲು ಹಿಡ್ದದಪ್ಪ ಅಂದವ. ನಿನ್ನಿದ ಏನಂತಂದ್ರೆ ದೊಡ್ಡ ಗಾದ್ಲು ಹಿಡ್ದದ, ಏನಾಗ್ಯದ ರೀ ಅಪ್ಪ ಹೇಳ್ರಿ ಬುದ್ಧಿ. ನಮ್ಮ ತಾಂಬೂಲ ಗಂಗಾದೇವಿ ತಗೊಂಡ್ಲೋ ಇಲ್ಲೋ? ತಗೊಂಡಾಳೋ ಮಾರಯ್ಯ, ತಗೊಂಡಟ್ಟ ಅಲ್ಲ, ಒಂದು ಬಂಗಾರದ ಕಡಗವನ್ನು ನಿನಗೆ ಕೊಡಂತ ಕೊಟ್ಟಿದ್ಲು. ಆದ್ರ ನನ್ನ ಆಸೆಯಿಂದ ನಾ ಏನ್ ಮಾಡೀನಿ ಅಂತಂದ್ರೆ ಅದನ್ನ ಮಣಿಗೆ ಹೋದ್ನಿ, ಮಣಿಗೆ ಹೋದ ರಾಜ ಕೊಟ್ನಿ, ರಾಜ ಇವತ್ತು ಸಾಯಂಕಾಲ ಕುಡ್ದ ಅಂಥದ್ದು ಇನ್ನೊಂದು ತಂದು ಕೊಟ್ಟಿ ನೀನು ಬಿಡ್ತಾನ, ಇಲ್ಲ ಅಂದ್ರೆ ಸಾಯಂಕಾಲ ನಿನಗೆ ಮರಣದಂಡನೆ ಅಂತ ಹೇಳ್ಯಾನ, ಹ್ಯಾಂಗ ಮಾಡ್ಬೇಕು ಅಂತಂದಾಗ ರವಿದಾಸ್ ಅಂದ, ಯಾಕೆ ಅನ್ಸುತ್ತೀರಿ ಯಪ್ಪ ನೀವು ಅಂದವ, ಯಾಕೆ ಅನ್ಸ್ತೀರಿ ನೀವು, ನಿಮಗೇನು ಬೇಕು ಅಂಥದ್ದು ಇನ್ನೊಂದು ಬೇಕಿಲ್ಲ ಬಂಗಾರ ಕಡಗ, ಏನ್ ದೊಡ್ಡದು, ಈಗ ಸದ್ದ ಕೊಡ್ತೀನ್ರಿ ಅಂದವ. ಅರೆ ಅರೆ, ಈಗ ಸದ್ದ ಅಂದ್ರೆ ಅಂಥದ ಬೇಕು, ರಾತ್ರಿ ಬೆಳಕು ಬೀಳುವಂಥದ, ಅಂಥದ ಕೊಡ್ತೇನ್ರಿ ಅಪ್ಪ, ಅದ ಗಂಗಾನ ಕೊಡ್ತಾಳೆ ಇನ್ನೊಂದು ನಿಮಗ. ಅವ ಅಂದ, ಕೊಡಪ್ಪ ಭಾಳ ಚಲೋ ಆಯ್ತು ಅಂತಂದಾಗ ಏನು ಮಾಡಿದ ಅಂತಂದ್ರೆ, ಅವ ರವಿದಾಸ್ ಕೂತಿದ್ರೆ ಚಪ್ಪಲ್ ಹೊಲಿಯಾಕತ್ತಿದ್ದ. ಚಪ್ಪಲ್ ಹೊಲಿಯು ಹತ್ತೇಕನ ಒಂದು ನೀರಿನ ಕುಂಡಾಳ ಇರ್ತೈತೆ ನೋಡ್ರಿ, ಅವ್ರು ಚಪ್ಪಲ್ ಹೊಲಿ ಅವ್ರದ್ದು ನೀರಿನ ಕುಂಡಾಳ ಇರ್ತೈತೆ. ಅದ್ರಾಗ ತೊಗಲಿಂದು ಹಿಂಗೆ ಚಪ್ಪಲ್ ಎದ್ದುದು ಕತ್ತರಿಸೋದು, ಅದ್ರಾಗ ಎದ್ದುದು ಕತ್ತರಿಸೋದು ಮಾಡ್ತಿರ್ತಾರೆ ನೋಡ್ರಿ. ಅದು ನೀರಿಂದ ಒಂದು ಹಿಂಗೆ ಕುಂಡಾಳಿತ್ತು, ಅದ್ರಾಗ ಚಪ್ಪಲ್ ಎದ್ದಿದ್ದು ಹೊಲಸು ನೀರಿದ್ದು. ಅವ ಏನು ಮಾಡಿದ ಅಂತಂದ್ರೆ, ತಾವೊಂದು ಶಲ್ಯ ಹೊತ್ಕೊಂಡಿದ್ದ ಹೆಗಲ ಮ್ಯಾಗ ಪೀತಾಂಬರದ್ದು, ಅದನ್ನು ತೆಗೆದು ಹಗಾರ್ಕ ಆ ಚಪ್ಪಲ್ ಎದ್ದು ನೀರಿನ ಮ್ಯಾಗ ಹೊಚ್ಚಿದ. ಚಪ್ಪಲ್ ಎದ್ದು ನೀರಿನ ಮ್ಯಾಗ ಹೊಚ್ಚಿ ಆ ಗಂಗೆಗೆ ಹೇಳ್ತಾನೆ, ಹೇ ಪರಮ ಪವಿತ್ರವಾಗಿರ್ತಕ್ಕಂಥ ಗಂಗಾ ಮಾತೆ, ನಾನು ಎಂದು ಹುಟ್ಟಿನಿ ಆವತ್ತಿನಿಂದ ಅಪರಾಧಗಳನ್ನು ಮಾಡಿಲ್ಲ, ಕೆಟ್ಟದ್ದು ಮಾಡಿಲ್ಲ, ಇನ್ನೊಬ್ಬರಿಗೆ ಕೆಟ್ಟ ಬಯಸಿಲ್ಲ, ನನ್ನ ಮನಸ್ಸು ಸ್ವಚ್ಛ ಇದ್ದದ್ದ ಕರೆ, ಆದ್ರೆ ಇನ್ನೊಂದು ನನಗೆ ಅಂತ ಬಂಗಾರದ ಕೊಡಗವನ್ನು ಕೊಡಬೇಕು ಅಂತ ತಿಳ್ಕೊಂಡು ಹಗಾರ್ಕ ಅದನ್ನು ತೆಗೆದ. ಚಪ್ಪಲ್ ಎದ್ದು ನೀರಾಗಣ ಕೈ ಬಂದಿತ್ತರಿ ಹಿಂಗ. ಚಪ್ಪಲ್ ಎದ್ದು ನೀರಾಗಣ ಬಂಗಾರದ ಕಡಗ ತಗೊಂಡ ಆ ಗಂಗಾ ಮಾತೆ ಕೈ ಬಂದಿತ್ತು. ತಗೋ ರವಿದಾಸ್, ರವಿದಾಸ್. ಅದಕ್ಕೆ ಬ್ರಾಹ್ಮಣರಿಗೆ ರವಿದಾಸ್ ಹೇಳ್ದ, ಯಪ್ಪ ಆಚಾರ್ಯರೇ, ಮಹಾತ್ಮರೇ, ಮನಮೆ ಗಂಗಾ, ಗಂಗಾ ಅಲ್ಲಿಲ್ಲ, ಮನಸ್ಸಿನಾಗ ಗಂಗಾ ಅದಾಳ, ಮಣಮೆ ಗಂಗಾ, ಮಣಮೆ ಯಮುನಾ, ಮಣಮೆ ಸ್ನಾನ ಕರೆ ಅಂತ ತಿಳ್ಕೊಂಡ ರವಿದಾಸ್ ಹೇಳ್ದಂತ. ಮನಸ್ಸಿನೊಳಗ ಗಂಗಾ ಅದಾಳ, ಅಲ್ಲಿ ಸ್ನಾನ ಮಾಡ್ರಿ, ಮನಸ್ಸನ್ನು ಮೊದಲು ಸ್ವಚ್ಛ ಮಾಡ್ಕೋರಿ. ಇನ್ನೊಬ್ಬರ ಬಗ್ಗೆ ಎಂದೂ ಕೇಡು ಬಯಸಲಿಲ್ಲ, ಕೆಟ್ಟ ಬಯಸಲಿಲ್ಲ ಅಂತಂದ್ರ ನಮಗ ಪರಮಾತ್ಮ ಹುಡುಕಾಡ್ಕೋತ ಬರ್ತಾನ. ಹೆಂಗ ತುಕಾರಾಮನ ಹಿಂಗ ಹುಬ್ಬುಗೈ ಹಚ್ಚಿ ಹುಡುಕಾಡ್ತಿದ್ದಲ್ಲ, ನನ್ನ ತುಕ ಎಲ್ಲಿದಾನ, ನನ್ನ ತುಕಾರಾಮ್ ಎಲ್ಲಿದಾನಂತ ಹೆಂಗ ಪಾಂಡುರಂಗ ಹುಡುಕಾಡ್ತಿದ್ದಲ್ಲ, ಆ ರೀತಿಯೊಳಗ ನಮ್ಮನ್ನು ಆ ಪರಮಾತ್ಮ ಹುಡುಕಾಡ್ಕೊಂತ ಬರುವಂಗ ನಾವು ಮಾಡ್ಬೇಕು ತಾಯಂದಿರ. ಆ ರೀತಿಯೊಳಗೆ ಏನಪ್ಪಾ ಅಂತಂದ್ರೆ ಮಾಡ್ಬೇಕು ನಮ್ಮ ಮನಸ್ಸನ್ನ. ನಿಮ್ಗೆ ಗೊತ್ತಿರ್ಬೇಕು ರೀ, ನಿಮಗೆ ಮನಸ್ಸು ಹೊಲಸಾದದ್ದು ಗೊತ್ತಾಗ್ತದೆ? ಮನಸ್ಸ ಹೊಲಸು ಆಗ್ಯದ ಅನ್ನೋದು, ಮನಸ್ಸು ಸ್ವಚ್ಛ ಅದ ಅನ್ನೋದು ಗೊತ್ತಾಗ್ತದೇನ್ರಿ? ಹೆಂಗ್ರಿ ಹೆಂಗ್ರಿ ಸ್ವಾಮಿ ಗೊತ್ತಾಗ್ತದ ಅದು? ಮತ್ತು ಈ ಬಟ್ಟೆ ಹೊಲಸಾದದ್ದು ಗೊತ್ತಾಗ್ತದ. ಬಟ್ಟೆ ಯಾರ ಹೊರಗದ, ಮನ್ಯಾಗ ಕೂತು ಹುಡುಗರು ಕೂಡ ಆಡಿ ಮಕ್ಕೊಂಡು ಹಂಗಟ್ ಹಿಂಗಟ್ ಮಾಡಿ ಬಟ್ಟೆ ಹೊಲಸಾಗತ್ತವ. ದಿವಸ ಬಟ್ಟೆ ಚೇಂಜ್ ಮಾಡ್ತೀವಿ. ಅಲ್ಲೇಟ್ ಇಲ್ಲೇಟ್ ಅಡ್ಡಾಡಿ ಗಾಳ್ಯಾಗ ಧೂಳು ಬಂದು ಬಿದ್ದು ಶರೀರ ಹೊಲಸಾಗುತ್ತದ, ಇದು ಗೊತ್ತಾಗ್ತದ. ಮನಸ್ಸು ಹೊಲಸಾದದ್ದು ಹೆಂಗೆ ಗೊತ್ತಾಗ್ತದ ರೀ? ಮನಸ್ಸು ಒಳಗದ ಅದು ಹೆಂಗೆ ಗೊತ್ತಾಗ್ತದ ಅಂತಿರ್ಬೇಕು ನೀವು. ಅದು ಗೊತ್ತಾಗ್ತದ ರೀ. ಮನಸ್ಸು ಹೊಲಸು ಹೆಂಗೆ ಆಗ್ತದ ಅನ್ನೋದು ಗೊತ್ತಾಗ್ತದ. ಒಂದ್ಸಾರಿ ಸ್ವಾಮಿ ವಿವೇಕಾನಂದರ ಗುರುಗಳು ರಾಮಕೃಷ್ಣ ಪರಮಹಂಸರು, ರಾಮಕೃಷ್ಣ ಪರಮಹಂಸರು ಹಿಂಗ ನಾ ಕೂತಂಗ ಕೂತಿದ್ರು. ಒಬ್ಬ ಅಜ್ಜಿ ಬಂದು ನಮಸ್ಕಾರ ಮಾಡಿದ್ಲು. ನಮಸ್ಕಾರ ಮಾಡಿ ರಾಮಕೃಷ್ಣ ಪರಮಹಂಸರಿಗೆ ಕೇಳಿದ್ಲು. ಏನ್ ಕೇಳಿದ್ಲು ಅಂತಂದ್ರೆ, ಅಜ್ಜಾರ, ತಾಳಿಕೋಟ್ಯಾಗ ಪಾಂಡುರಂಗನ ಗುಡ್ಯಾಗ ಅವ್ರು ಯಾರೋ ಬೆಳಗಲಿ ಅವರಂತೂ ಸ್ವಾಮಿಗಳು ಬಂದಾರಂತ, ಬರೀ ಮನಸ್ಸು ಹೊಲಸಾಗ್ಯದ, ಮನಸ್ಸು ವೈರಿ ಅದ, ಮನಸ್ಸು ಸ್ವಚ್ಛಿಲ್ಲ ಅಂತ ಹೇಳಾಕತ್ತಾರ. ಮನಸ್ಸು ಹೆಂಗ ಹೊಲಸಾಗತ್ತದ ರೀ ಸ್ವಾಮಿ, ಮನಸ್ಸು ಹೆಂಗ ಹೊಲಸಾಗತ್ತದ ರೀ ಅಂತ ತಿಳ್ಕೊಂಡು ಯಾರು ಕೇಳಾಕತ್ತೀರಂತಂದ್ರ ಆ ಅಜ್ಜಿ ರಾಮಕೃಷ್ಣ ಪರಮಹಂಸರನ್ನು ಕೇಳಿದ್ಲು. ರಾಮಕೃಷ್ಣ ಪರಮಹಂಸರನ್ನ ಅಜ್ಜಿ ಕೇಳಿದ್ಲು. ಏನಂತಂದ್ರ ಮನಸ್ಸು ಹೆಂಗ ಹೊಲಸಾಗತ್ತದ. ರಾಮಕೃಷ್ಣ ಪರಮಹಂಸರು ಏನಂದ್ರು ಅಂತಂದ್ರ, ಏ ಹುಚ್ಚಿ, ಇದನ್ನ ನಾನೇನು ಕೇಳ್ತಿ, ಅಲ್ಲಿ ಒಳಗ ಪ್ರಸಾದ ಮಾಡಾಕತ್ತಾಳ ಅಜ್ಜಿ ಒಬ್ಬಕಿ, ಆ ಅಕ್ಕಿಗೆ ಹೋಗಿ ಕೇಳು. ಆ ಅಜ್ಜಿ ಅಂದ್ಲು, ಆ ಅಜ್ಜಿಗೆ ಹೋಗಿ ಕೇಳಬೇಕ ಆಯ್ತು ಅಂತ ತಿಳ್ಕೊಂಡು ಅಜ್ಜಿ ಒಳಗೆ ಹೋದ್ಲು. ಒಳಗೆ ಹೋಗಿ ಒಬ್ಬಕ್ಕೆ ಅಜ್ಜಿ ಅಡುಗೆ ಮಾಡಾಕತ್ತಿದ್ದಳ್ರಿ. ಪರಮಹಂಸರಿಗೆ ಅಡುಗೆ ಮಾಡ್ತಿದ್ಲಕ್ಕಿ. ಅಡುಗೆ ಮಾಡುವ ಅಜ್ಜಿಗೆ ಹೋಗಿ ಕೇಳಿದ್ಲು. ಏನು ಕೇಳಿದ್ಲು ಅಂತಂದ್ರೆ, ಆಕಿಗೆ ಅಡುಗೆ ಮಾಡಿ ಮಾಡಿ ಬ್ಯಾಸರ ಬಂದಿತ್ತರೆ, ಈಗಿನ ಗತೆ ಏನು ಬರ್ಷನ್ ಇದ್ದಿದ್ದಿಲ್ಲ, ಒಲಿ ಇದ್ದು ಕಟ್ಟಿಗೆ ಹಾಕಬೇಕು, ಹಸಿ ಕಟ್ಟಿಗೆ ಒಲಿ ಹೊಗೆ ಹಿಡಿದು ಕಣ್ಣಾಗ ಇಲ್ಲಿ ಅಲ್ಲಿ ಎಲ್ಲ ಗದ್ಲಿ ಹಿಡಿದ ಆಕಿಗೆ ಸಾಕಾಗಿತ್ತು ರೀ, ಅಡಿಗೆ ಮಾಡಿ ಬ್ಯಾಸರ ಬಂದಿತ್ತು. ಅಂತದ್ರಾಗ ಅಜ್ಜಿ ಬಂದ, ಅಜ್ಜಿ ಮನಸ್ಸು ಹೆಂಗ ಹೊಲಸಾಗತ್ತದ, ಮನಸ್ಸು ಹೆಂಗ ಹೊಲಸಾಗತ್ತದ ಅಂತ ಪ್ರಶ್ನೆ ಕೇಳಿದ ಕೂಡಲೇ ಆಕಿಗೆ ಸಿಟ್ಟು ಬಂದಿತ್ತು ರೀ. ನಂದ ನನಗೆ ಹೆಚ್ಚಾಗ್ಯದ, ನಿಮಗೂ ಹಂಗ ನೋಡ್ರಿ, ಅಡಿಗೆ ಮಾಡಿ ಬ್ಯಾಸರ ಬಂದಿರ್ಬೇಕು, ಹೊರಗಿಂದ ಹುಡುಗರ ಗಂಡರ ಏನಾರ ಅಂದಿರ್ಬೇಕು, ಮತ್ತಾರಾದ್ರೆ ಏನಾರ ಅಂತೀರಿ ಕರೆ ಸುಮ್ಮ ಗಂಡದ ಅಂತ ಸುಮ್ಕೊಂಡ್ರ ಪೈಕಿ ನೀವೆಲ್ಲ. ಒಂದೊಂದು ಸಾರಿ ಒಬ್ಬೊಬ್ರು ಬೈದ್ರೆ ಬೈತೀರಿ, ಏನಾರ ನಿಮಗೆ ಸ್ವಲ್ಪ ಬ್ಯಾಸರ ಆಗಿತ್ತು ಅಂತಂದ್ರ. ಆಕಿ ಬ್ಯಾಸರಾಗಿತ್ತು, ಏನ್ ಮಾಡಿದ್ಲ ಅಂತಂದ್ರ ಮಗ್ಗಲದಾಗ ಒಂದು ಮಸೀದ್ ಅರಿವಿತ್ತು, ಆ ಮಸೀದ್ ಅರಿವಿ ತಗೊಂಡು ಆಕಿ ಮೋತಿಗೆ ಹೆಟ್ಟಿದ್ಲ.
ಮಸೀದರ್ಬಿ ಗೊತ್ತದಿಲ್ರಿ? ಈಗೆಲ್ಲ ಮಸೀದರ್ಬಿನೂ ಹೋಗ್ಯಾವ್ರಿ ಈಗ. ಆಗ ಹಿಂದೆ ನಾವು ಸಣ್ಣವ್ರಿದ್ದಾಗ ನೋಡ್ತಿದ್ವು, ಮಸೀದರ್ಬಿ ಹೆಂಗೆ ಇರ್ತಿದ್ವು ಅಂದ್ರೆ ಕರ್ರಗ ಇರ್ತಿದ್ವು. ಈಗ ಮಸೀದರ್ಬಿ ಬೆಳ್ಳಗ ಇರ್ತಾವ ಈಗ. ಆಗೆಲ್ಲ ನಾವು ಹಿಂದೆ ಯಾಕಂದ್ರೆ ಎಲ್ಲ ಮಸೀದರ್ಬಿ ಮತ್ತು ಅದು ಕೆಟ್ಟ ಕರ್ರಗ ಇರ್ತೈತ್ರಿ ಆಗ ಹಳ್ಳಿ ಮಂದಿಯಾಗೆಲ್ಲ ನಮ್ಮಲ್ಲಿ. ಈಗೆಲ್ಲ ಹಂಗೆ ಭಾಳ ಉಪಯೋಗ ಮಾಡಂಗಿಲ್ಲ, ಭಾಳ ಶಾಣ್ಯರು, ಭಾಳ ಸಿಸ್ಟಮೆಟಿಕ್ ಮಂದಿ ನೀವೆಲ್ಲ. ಹಿಂದಿನ ಕಾಲದಾಗ ಹಂಗಿತ್ತು. ಆ ಮಸೀದರ್ಬಿ ಕರ್ರಗ ಇತ್ತು ರೀ, ಮನಗಂಡ ಕರ್ರಗ ಇತ್ತು. ತೊಗೊಂಡು ಮೋತಿಗೆ ಹೋದ ಕೂಡಲೇ ಆಕೆ ಅಜ್ಜಿ ಹಿಂಗೆ ಹಿಡಿದ್ಲು, ಯಾಕೆ ಅಯ್ಯವ್ವ ಇದನ್ಯಾಕೆ ಹೋಗದಿ ಮಸೀದರ್ಬಿ, ನನಗ ನನಗ್ಯಾಕೆ ಹೋಗದಿ ಇದನ್ನ, ನಾ ಏನು ಪ್ರಶ್ನೆ ಕೇಳೀನಿ ಅದಕ್ಕೆ ಉತ್ತರ ಹೇಳೋದು ಬಿಟ್ಟು ಇದನ್ಯಾಕೆ ಹೋಗದಿ ಅಂದ ಕೂಡಲೇ ಆಕೆ ಅಂದ್ಲು, ನನ್ನೇನು ಕೇಳ್ತೀಯ ಅದನ್ನು ಕೇಳು, ನನ್ನೇನು ಕೇಳ್ತೀಯ ಅದನ್ನು ಕೇಳು ಅಂತಂದಾಗ ಆಕೆ ಅಂದ್ಲು, ಇದನ್ನೇನು ಕೇಳಣ ಮಸೀದರ್ಬಿ, ಇದನ್ನೇನು ಕೇಳಿ ಅಂತಂದಾಗ, ನೀನು ಒಬ್ಬಾಕೆ ಹೆಣ್ಮಗಳದಿ, ನಿನಗೆ ಗೊತ್ತಾಗಬೇಕಾಗಿತ್ತು ಅದನ್ನ ನೋಡಿದ್ರೆ. ಮಸೀದರ್ಬಿ ತಗೊಳ್ಳೋಕ್ಕಿಂತ ಫಸ್ಟ್, ಮಸೀದರ್ಬಿ ಆಗೋಕ್ಕಿಂತ ಫಸ್ಟ್ ನಾವು ಆ ಅರ್ಬಿ ತಗೊಳ್ಳುವಾಗ ಆ ಅರಿವಿ ಹೆಂಗಿರ್ತದ ರೀ? ಚಲೋ ಇರ್ತದ, ಬೆಳ್ಳಗ ಇರ್ತದ. ಆ ನಂತರ ಅದು ಮುಟ್ಟಬಾರದನ್ನು ಮುಟ್ಟಿ, ಹಿಡಿಬಾರದನ್ನು ಹಿಡಿದು ಅದು ಎಲ್ಲ ಕರ್ರಂದು ತಿಕ್ಕತದ. ಆ ನಂತರ ನೆಲದಾಗ ಉರಿಸ್ತದ, ನಂತರ ತೆವಿ ಒರೆಸ್ತದ, ಬೋಗಾಣಿ ಒರೆಸ್ತದ, ಕಡಾಂಗಿ ಹಿಡಿತದ, ಅದು ಮುಟ್ಟಿ ಇದು ಮುಟ್ಟಿ ಏನೇನು ಎಲ್ಲ ಹೊಲಸಾಗಿ ಆಗಿ ಆಗಿ ಅದು ಕರ್ರಗಾಗಿರ್ತದ. ಮೊದಲು ಬೆಳ್ಳಗನೆ ಇತ್ತು. ಹಂಗ ಈ ಮನಸ್ಸ ಸಣ್ಣವರಿದ್ದಾಗ ಅದಕ್ಕೆ ಜಾತಿ ಗೊತ್ತಿಲ್ಲ, ಅದಕ್ಕೆ ಮತ ಗೊತ್ತಿಲ್ಲ, ಅದಕ್ಕೆ ಪಂಥ ಗೊತ್ತಿಲ್ಲ, ಅದಕ್ಕೆ ದೊಡ್ಡವರು ಸಣ್ಣವರು ಸಾಹುಕಾರು ಬಡವರು. ಸಣ್ಣವರಿದ್ದಾಗ ನಮಗೆ ಏನೂ ಗೊತ್ತಿದ್ದಿಲ್ಲ ಮನಸ್ಸಿಗೆ. ಯಾವಾಗ ಬೆಳೆದು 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 ದೊಡ್ಡವರಾಗಿ ಅದನ್ನು ಮುಟ್ಟಿ ಇದನ್ನು ಮುಟ್ಟಿ, ಮುಟ್ಟಬಾರದನ್ನು ಮುಟ್ಟಿ ಕೇಳಬಾರದನ್ನು ಕೇಳಿ ಈ ಹೊಲಸೆಲ್ಲ ಏನು ಮುಟ್ಟಕಾಯ್ತು ಮನಸ್ಸ, ಆಗ ಹೊಲಸಾಗುತ್ತದ.